ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಅಕ್ಟೋಬರ್ 3 KSOU ಘಟಿಕೋತ್ಸವ ಭವನದಲ್ಲಿ 2024ರ ದಸರಾ ಉತ್ಸವ ಅಂಗವಾಗಿ ನಡೆಯುವ ಚಲನಚಿತ್ರೋತ್ಸವವನ್ನು ಉದ್ಘಾಟಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಈ ಸಂದರ್ಭದಲ್ಲಿ ಅನೇಕ ಗಣ್ಯರು, ಚಲನಚಿತ್ರ ನಟ ನಟಿಯರು ಉಪಸ್ಥಿತರಿದ್ದರು.
ಚಿತ್ರರಂಗದಲ್ಲಿ ತಮ್ಮನ್ನೇ ತಾವು ಮುಡಿಪಾಗಿಟ್ಟರು. ಕನ್ನಡದ ಕುಳ್ಳ ದ್ವಾರಕೀಶ್ ರವರು 50 ಚಿತ್ರಗಳಿಗೆ ನಿರ್ದೇಶನವನ್ನ ಮಾಡ್ತಾ ಮೇಯರ್ ಮುತ್ತಣ್ಣ ಅನ್ನುವಂತ ಅದ್ಭುತವಾದಂತ ಚೊಚ್ಚಲ ಚಿತ್ರವನ್ನ ನಿರ್ಮಾಣ ಮಾಡಿದಂತ ನಮ್ಮೆಲ್ಲರ ಕನ್ನಡದ ಕುಳ್ಳ ದ್ವಾರಕೀಶ್ ರವರು ಅವರ ಒಂದು ನೆನಪುಗಾರ್ಥವಾಗಿ ಇಂದಿನ ಒಂದು ಚಿತ್ರದ ಅನಾವರಣವಾಗ್ತಾ ಇದೆ. ಹಾಗೆ ಇದರ ಜೊತೆಯಲ್ಲಿ
ಮಗ, ಸೋಲಿಲ್ಲದ ಸರ್ದಾರ, ಈ ತರ ಸಿದ್ದರಾಮಯ್ಯನವರು ನಮ್ಮ mysuru ನಗರಕ್ಕೆ ಮುಖ್ಯಮಂತ್ರಿಗಳಾಗಿ ಈ ಒಂದು ಸಮಾರಂಭಕ್ಕೆ ಬಂದಿರೋದು ನಮಗೆಲ್ಲ ತುಂಬ ಸಂತೋಷ. ಒಂದು ದೊಡ್ಡ ಚಪ್ಪಾಳೆ ಹೊಡೀರಿ. ಹಾಗೆ ಜೊತೆಗೆ ಮಹಾದೇವಪ್ಪನವರಿದ್ದಾರೆ, ಹಾಗೆ ವೆಂಕಟೇಶ್ ಅವರಿದ್ದಾರೆ, ಎಲ್ಲ ಗಣ್ಯರು ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿಗಳು KANNADA ಚಿತ್ರರಂಗವನ್ನ ಎಷ್ಟರ ಮಟ್ಟಕ್ಕೆ ಈಗಲ್ಲ, ಸುಮಾರು 30 ವರ್ಷದಿಂದ ನಾನು ಅವ್ರನ್ನ ನೋಡ್ತಾ ಇದ್ದೀನಿ. KANNADA ಚಿತ್ರರಂಗದವರು ಯಾವಾಗ ಹೋದ್ರೂ ಇಲ್ಲ ಅಂತಿರ್ಲಿಲ್ಲ, ಕೊಡಗೈ ದಾನಿ ಯಾವಾಗ ಏನ್ ಹೋದ್ರೂ ಪಾಪ ಏನಪ್ಪ ನೀವು ಕಷ್ಟದಲ್ಲಿದ್ದೀರಾ, ನಿಮ್ಗೇನಾದ್ರೂ ಆಗ್ಬೇಕು ಅಂತಾನೆ ಅವರು ಹೇಳ್ತಾ ಇದ್ದಿದ್ದ ಮಾತು. ಅದನ್ನ ಬರೀ ಮಾತಲ್ಲ, ನಡೆಸ್ಕೊಟ್ಟಿದ್ದಾರೆ. ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ಡಾಕ್ಟರ್ ರಾಜ್ಕುಮಾರ್ ಅವರು KANNADA ಚಿತ್ರರಂಗದಲ್ಲಿ ಅವತ್ತು ಸ್ವಲ್ಪ ಬಹಳ ಹಾವಳಿಗಳಿದೆ ಅಂತ ಹೇಳಿದಾಗ ಸಿದ್ದರಾಮಯ್ಯನವರು ರಾಜ್ಕುಮಾರ್ ಅವ್ರ ಮನೆಗೆ ಬಂದು ಏನ್ ಬೇಕು ಅಂತ ಕೇಳಿ ರಾಜ್ಕುಮಾರ್ ಅವ್ರಿಗೆ 100% ಟ್ಯಾಕ್ಸ್ಗೆ ಸೈನ್ ಮಾಡಿಕೊಟ್ಟವರು. ಹಾಗೆ ಚಿತ್ರರಂಗದ ಕೆಲವು ಸಮಸ್ಯೆಗಳಿದ್ದಾಗ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾಗ 3 ದಿನ ಸತತವಾಗಿ 3 ದಿನ ನಮ್ಮ ಜೊತೆ ಕೂತರು, ಏನೇನು ಆಗ್ಬೇಕು ಅನ್ನೋದನ್ನ ಅಲ್ಲದೆ ಆರ್ಡರ್ ಮಾಡಿ ಮಾಡಿಕೊಟ್ರು. 125 ಇದ್ದಿದ್ದನ್ನ 150ಕ್ಕೆ ಸಬ್ಸಿಡಿ ಮಾಡಿಕೊಟ್ರು. ಯಾವುದು ನಾವು ಕೇಳಿದೀವಿ ಇದುವರೆಗೂ ಅವ್ರು ಇಲ್ಲ ಅಂದಿಲ್ಲ. ಇನ್ನು ನಾವೇ ಒಳ್ಳೆ ಚಿತ್ರಗಳು ಮಾಡಿ ಅವ್ರು ಒಳ್ಳೆ ಹೆಸರು ತಂದು ಕೊಡಬೇಕು, ಅದು ನಮ್ಮ ಜವಾಬ್ದಾರಿಯಾಗಿದೆ ಈಗ. ಆದ್ರಿಂದ ಇನ್ನೊಂದು ಬಹಳ ಮುಖ್ಯ ಇತ್ತೀಚೆಗೆ ಅಂತ ಹೇಳಿದ್ರೆ, 1970ನೇ ಇಸ್ವಿಯಿಂದ 15 ಜನ ಮುಖ್ಯಮಂತ್ರಿಗಳು, ಎಷ್ಟು? 15 ಜನ ಮುಖ್ಯಮಂತ್ರಿಗಳು ಚಿತ್ರನಗರಿ ಚಿತ್ರನಗರಿ ಅಂತ ಫುಟ್ಬಾಲ್ ತರ ಓಡಾಡಿಸ್ತಿದ್ರು. ಎಲ್ಲೋ ನಂದಿ ಬೆಟ್ಟದಲ್ಲಿ ಮಾಡಿ ಅಂದ್ರು, ಇನ್ನೆಲ್ಲೋ ಬೆಂಗಳೂರಲ್ಲಿ ಮಾಡಿ ಅಂದ್ರು, ಇನ್ನೊಬ್ರು ಪುಣ್ಯಾತ್ಮರು ರಾಮನಗರದಲ್ಲಿ ಕಲ್ಲಿನ ಮಧ್ಯ ಮಾಡ್ಕೊಡಿ ಅಂದ್ರು. ಹೀಗಿರುವಾಗ ಸಿದ್ದರಾಮಯ್ಯನವರು ಯೋಚನೆ ಮಾಡಿ ಮೈಸೂರೇ ಕರೆಕ್ಟ್ ಅಂತ. ಯಾಕೆ ಅಂದ್ರೆ ಮೈಸೂರಿಗೆ 1945ನೇ ಇಸ್ವಿಯಿಂದ ಹಾಲಿವುಡ್ ಅಲ್ಲಿ ಎಲ್ಲ ನೋಡ್ಕೊಂಡ್ಬಂದು ಹಾಲಿವುಡ್ನಲ್ಲಿ ಹೇಳಿದ್ರು, Mysuru is the best film location. 250 location ಕೇವಲ 5 ನಿಮಿಷದಲ್ಲಿದೆ. ಹಾಗೇನೆ ರಾಜ್ ಕಪೂರ್, ಶಾಂತಾರಾಮ್, ಹಲವಾರು ಜನ ಮೈಸೂರಿನ ಪ್ರೀಮಿಯರ್ ಸ್ಟುಡಿಯೋ ಇರ್ಬೋದು, ಮೈಸೂರಿನ ನವಜ್ಯೋತಿ ಸ್ಟುಡಿಯೋ ಇತ್ತು. ಕಾರಣಾಂತರದಿಂದ ಅದಕ್ಕೊಂದು ಫುಲ್ ಸ್ಟಾಪ್ ಆಗ್ಬಿಟ್ಟಿತ್ತು. ಆದರೆ ಧೀರ ನಮ್ಮ ಮುಖ್ಯಮಂತ್ರಿಗಳು ಮೈಸೂರಿಗೆ ಚಿತ್ರನಗರಿನ ತಂದು ಕೊಟ್ಟಿದ್ದಾರೆ. ಎಲ್ಲರೂ ಒಂದ್ಸರಿ ಎದ್ದು ನಿಂತು ಕ್ಲಾಪ್ ಹೊಡಿಯೋರು ಅವ್ರಿಗೆ. Please stand up and clap. ಯಾಕೆಂದ್ರೆ 160 ಎಕರೆನಲ್ಲಿ ಈಗ ಮೈಸೂರಲ್ಲಿ ತರ್ಕೋಳದಲ್ಲಿ ಪ್ರಾರಂಭ ಆಗ್ತಾ ಇದೆ. ಇದ್ರ ಜೊತೆಗೆ ಈ ಫಿಲಂ ಸಿಟಿಗೆ ಮೊದಲನೇ ಕಾಗದ ಬರೆದವರು ನಮ್ಮ ಎಚ್.ಸಿ. ಮಾಧವಪ್ಪನವರು. ನಾನು ಅವ್ರಿಗೆ ಹೋಗಿ ಒಂದು ಪ್ರಪೋಸಲ್ ಕೊಟ್ಟಾಗ ಇಮಿಡಿಯೇಟ್ ಆಗಿ ಒಂದು ಕಾಗದ ಬರೆದ್ರು. ಆ ಕಾಗದದಿಂದಾನೇ ಈ ಫಿಲಂ ಸಿಟಿ ಪ್ರಯಾಣ ಸ್ಟಾರ್ಟ್ ಆಗಿ ಇವತ್ತು ಇಲ್ಲಿಗೆ ಬಂದಿದೆ. ಇನ್ನು 3 ವರ್ಷದಲ್ಲಿ ಭಾರತೀಯ ಚಿತ್ರರಂಗನೇ ಮೈಸೂರಲ್ಲಿ ಇರುತ್ತೆ ಸರ್, ಖಂಡಿತ. ಯಾಕೆಂದ್ರೆ mysuru ಅಂತ ಲೊಕೇಶನ್ MGR ಆಗಲಿ, ಶಾಂತಾರಾಮ್ ಆಗಲಿ, ರಜನಿಕಾಂತ್ ಆಗಲಿ, ಎಲ್ಲರೂ ಮೈಸೂರೇ ಇಷ್ಟಪಡ್ತಾರೆ. ಯಾಕಂದ್ರೆ ಮೈಸೂರಿನ ಜನ ಒಳ್ಳೆಯವರು, ಮೈಸೂರಿನ ಲೊಕೇಶನ್ ಒಳ್ಳೇದು. ಮೈಸೂರಿನಲ್ಲಿ ಇರೋ ತರ 4 ನದಿ ಎಲ್ಲೂ ಇಲ್ಲ. ಇತ್ಲ ಕಡೆ ಗೋಪಾಲ ಸ್ವಾಮಿ ಬೆಟ್ಟ, ಅತ್ಲ ಕಡೆ ಬಂಡೀಪುರ, ಅತ್ಲ ಕಡೆ ಚಿಕ್ಕಮಗಳೂರು. ಸರ್, ಮೈಸೂರಲ್ಲಿ 16 ಅರಮನೆ ಇದೆ. ರಾಜಸ್ಥಾನದಲ್ಲಿ ಕೇವಲ 4 ಅರಮನೆ ಇಟ್ಕೊಂಡು ಅವರು ಫಿಲಂ ಸಿಟಿ ಫಿಲಂ ಸಿಟಿ ಅಂತಾರೆ. ನಮ್ಮಲ್ಲಿ 16 ಅರಮನೆ ಇದೆ, ಆ ಥರ ಎಲ್ಲೂ ಇಲ್ಲ. ಆದ್ರಿಂದ ಸಿದ್ದರಾಮಯ್ಯನವ್ರಿಗೆ ನಾವು ಕೇಳ್ಕೊಳ್ಳೋದು, ಇನ್ನು 10 ವರ್ಷ ಅವರೇ CM ಆಗಿದ್ರೆ ನಮ್ಮ ಚಿತ್ರರಂಗದ ಪ್ರತಿಯೊಬ್ಬರೂ ಒಂದು ಒಳ್ಳೆಯ ಸೂರು ನಡೀಲಿ, ಅವರ ಆಶೀರ್ವಾದದಿಂದ ಚಿತ್ರರಂಗ ಇನ್ನೂ ಬೆಳೆಯುತ್ತೆ ಸರ್. ನಾವು ಇನ್ಮೇಲೆ ನಿಮಗೆ ಒಳ್ಳೊಳ್ಳೆ ಚಿತ್ರಗಳನ್ನ ಮಾಡಿ ಒಳ್ಳೆಯ ಹೆಸರುಗಳನ್ನ ತಂದ್ಕೊಡ್ತೀವಿ. ನಿಮ್ಮನ್ನು ಮಾತ್ರ ಈ ಚರಿತ್ರೆಯಲ್ಲಿ, ಮೈಸೂರಿನ ಚರಿತ್ರೆಯಲ್ಲಿ ಫಿಲ್ಮ್ ಸಿಟಿ ಅನ್ನೋದು ಪ್ರಾರಂಭ ಆದ ತಕ್ಷಣ ನಿಮ್ಮ ಸುವರ್ಣಾಕ್ಷರದಲ್ಲಿ ಎಂದೆಂದಿಗೂ ಅಮರವಾಗಿರುತ್ತೆ ಸರ್. ನಾವಿದಕ್ಕೆ ಚಿತ್ರರಂಗದ ಪರವಾಗಿ ಪೂರ್ಣ ಪೂರ್ಣ ಧನ್ಯವಾದಗಳು ಸರ್. ನಿಮ್ಗೆ ಎಷ್ಟು ನಮಸ್ಕಾರ ಮಾಡಿದ್ರು ಸಾಲದು ಸರ್. ಜೈ ಹಿಂದ್, ಜೈ KARNATAKA ಮಾತೆ.
ಈ ನಮ್ಮ ರಮೇಶನ ಪ್ರೀತಿಯ ಸಿಹಿ ನಮಸ್ಕಾರಗಳು.
ಆ ಕಾಮಿಡಿ ಮಾಡಿದ್ರಲ್ಲ, ಅವ್ರು ಕರೆಕ್ಟ್ ಆಗಿ ಹೇಳಿದ್ರು, ಇಲ್ಲೇ 200 ಹೀರೋಯಿನ್ಗಳು 100 ಹೀರೋಗಳು ಸಿಗ್ತಾರೆ ಅಂತ. ತಮ್ಮೆಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಸಿನಿಮಾನು ಹಬ್ಬನೇ ರೀ. ಅದು ನವರಾತ್ರಿಗಳ ಹಬ್ಬ, ಇದು ನವರಸಗಳ ಹಬ್ಬ. 100 ವರ್ಷದ ಹಿಂದೆ ಯಾರೋ ಪುಣ್ಯಾತ್ಮನಿಗೆ ಒಂದು ಐಡಿಯಾ ಬಂತು, ನಮ್ಮನ್ನೆಲ್ಲ ಒಂದು ಕಪ್ಪು ಕೋಣೆ ಒಳಗೆ ಕೂರಿಸಿ ಅಲ್ಲೊಂದು ರಾತ್ರಿಯನ್ನ ಸೃಷ್ಟಿ ಮಾಡಿ ನಮ್ಮ ನವರಸಗಳ ಜೊತೆ ಆಟ ಆಡಿದ್ರೆ ನಮ್ಮನ್ನ ಹಿಡಿದು ಬಿಡ್ಬೋದು ಅಂತ. ಆ ಸಿನಿಮಾ ಹಿಡಿತದಲ್ಲಿ ಒಂದು ಶತಮಾನ ಕಳೆದಿದೆ. That is the magic of cinema. ನಾನು ಯೋಚನೆ ಮಾಡ್ತಿದ್ದೆ, ಈ ನವರಾತ್ರಿ ಮತ್ತು ಸಿನಿಮಾಗೆ ಎಷ್ಟು ಹೋಲಿಕೆಗಳಿದೆ ಅಂತ. ನವರಾತ್ರಿ ಅಂದ ತಕ್ಷಣ ಮೊದಲು ಬರೋದೇನು? ಅದು ಒಂದು ಆನೆಗಳ ಮೆರವಣಿಗೆ. ಸಿನಿಮಾ ಆಸೆಗಳ ಮೆರವಣಿಗೆ. ಒಂದು ಹೀರೋ ಹೀರೋಯಿನ್ ಆಸೆನೇ ಲವ್ ಸ್ಟೋರಿ. ಒಂದು ಹೀರೋಗೆ ಸೇಡಿನ ಆಸೆ ಆಕ್ಷನ್ ಸ್ಟೋರಿ ಆಗುತ್ತೆ. ಒಂದು ಟೀಮಿಗೆ ಗೆಲುವಿನ ಮೇಲೆ ಆಸೆ ಒಂದು ಸ್ಪೋರ್ಟ್ಸ್ ಫಿಲ್ಮ್ ಆಗುತ್ತೆ. ಆಸೆಗಳ ಮೆರವಣಿಗೆನೆ ಸಿನಿಮಾ. ನವರಾತ್ರಿಯಲ್ಲಿ mysuru ದಸರಾ ಅಂದ್ರೆ ಫಸ್ಟ್ ಬರೋದೇನು? ಈ mysuru ಪ್ಯಾಲೇಸ್, ಆ ಲಕ್ಷ ಲಕ್ಷ ದೀಪಗಳು, ಆ ದೃಶ್ಯದ ದೀಪಾವಳಿ ಅಲ್ವಾ? ಸಿನಿಮಾನು ಅಷ್ಟೇ ಸರ್. ಏನು 1 ಇಂಚ್ ಅಗಲ ಇದೆ ನಿಮ್ ಕಣ್ಣು. ಈ 1 ಇಂಚ್ ಅಗಲ ಕಣ್ಣಲ್ಲಿ 882 ಅಡಿ ಟೈಟಾನಿಕ್ ಮುಳುಗಿದ್ದನ್ನ ನೋಡಿದ್ರಲ್ಲ, ತೋರಿಸಿದ್ ಯಾವ್ದು? ಸಿನಿಮಾ. 1 ಇಂಚ್ ಕೂಡ ಹೈಟ್ ಇಲ್ಲ. ಈ ಕಣ್ಣಲ್ಲಿ 70 ಅಡಿ ಇರುವಂತ ಡೈನೋಸರ್ ನೋಡಿದ್ರಲ್ಲ, ತೋರಿಸಿದ್ ಯಾವ್ದು? ಸಿನಿಮಾ. ಸಿನಿಮಾ ಸರ್ ಅಸಾಧ್ಯವಾದ ವಿಷಯಗಳನ್ನ ಸಾಧ್ಯ ಮಾಡಿ ತೋರಿಸುವಂತ ದೃಶ್ಯ ಮಾಧ್ಯಮ ಸಿನಿಮಾ. ಅಷ್ಟೇ ಯಾಕೆ, ನಮ್ ಹೀರೋ ಬರೀ ಕೈಯಲ್ಲಿ ನಮ್ ಹೀರೋಗಳು ಓಡೋ ಟ್ರೈನ್ ನಿಲ್ಲಿಸ್ಬಿಡ್ತಾರೆ. ಅದು ಸಿನಿಮಾ. ದೃಶ್ಯದ ಮೂಲಕ, ಎಡಿಟಿಂಗ್ ಮೂಲಕ, ಸೌಂಡ್ ಮೂಲಕ ಒಂದು ಅದ್ಭುತವನ್ನ ಕ್ರಿಯೇಟ್ ಮಾಡುತ್ತಲ್ಲ, ಅದು ಸಿನಿಮಾ. ಮೂರನೇದೇನು ದಸರಾ ಅಂದ್ರೆ ಚಾಮುಂಡೇಶ್ವರಿಯ ಮಹಿಮೆ. ಎಲ್ಲ ಸಿನಿಮಾನು ಅಷ್ಟೇ ಸರ್. ದಿವ್ಯ ಶಕ್ತಿ ಮತ್ತು ದುಷ್ಟ ಶಕ್ತಿ ಮಧ್ಯೆ ಒಂದು ಹೋರಾಟನೇ ಪ್ರತಿಯೊಂದು ಸಿನಿಮಾನು. ಅದು ವಿಲನ್ ಆಗ್ತಾರೆ, ಕೆಲವೊಮ್ಮೆ ಮಚ್ಚು ಲಾಂಗ್ ಇಟ್ಕೊಂಡಿರ್ತಾರೆ, ಕೆಲವೊಮ್ಮೆ ನಿಮ್ಮೊಳಗೆ ಇರುತ್ತಲ್ಲ ವಿಲ್ಲನ್ನು. ನಿಮ್ಮಲ್ಲಿರುವ ಅಸೂಯೆ, ನಿಮ್ಮಲ್ಲಿರುವ ಅನುಮಾನ, ನಿಮ್ಮಲ್ಲಿರುವ ದ್ವೇಷ, ಅದು ಹೇಗೆ ನೀವು ಪಾರಾಗ್ತೀರಿ ಅಂತ ಸಿನಿಮಾ ತೋರಿಸುತ್ತೆ. ಹಾಗಾಗಿ ಅದು ನವರಾತ್ರಿಗಳ ಹಬ್ಬ, ಇದು ನವರಸಗಳ ಹಬ್ಬ. ಈ ನವರಾತ್ರಿಯ ದಿನ ನೀವು ದಸರಾ ಚಲನಚಿತ್ರೋತ್ಸವನ್ನ ಆಚರಿಸಿರೋದು ಬಹಳ ಬಹಳ ಖುಷಿ ಆಗ್ತಿದೆ. ಇದ್ರಲ್ಲಿ ಬಹಳ ಮುಖ್ಯ ಏನಂದ್ರೆ, ಈಗ ದ್ವಾರಕೀಶ್ ಅವ್ರು ತೋರಿಸಿದಾರಲ್ಲ ಸರ್, ದ್ವಾರಕೀಶ್ ಅವ್ರದ್ದು ಆ ವಿಡಿಯೋ ನೋಡ್ತಿರ್ಬೇಕಾದ್ರೆ ನೋಡಿ, ಈಗ ದ್ವಾರಕೀಶ್ ಅವರು ನಮ್ ಜೊತೆ ಇಲ್ಲ, ವಿಷ್ಣುವರ್ಧನ್ ಅವರು ನಮ್ ಜೊತೆ ಇಲ್ಲ, ಸೌಂದರ್ಯ ನಮ್ ಜೊತೆ ಇಲ್ಲ, ಆದ್ರೆ ಆಪ್ತ ಮಿತ್ರ ಚಿತ್ರ ಇದೆ. ಅದು ಸಿನಿಮಾನೇ. ಅದು ಸಿನಿಮಾ ಅದು ಕಲಾವಿದರಿಗೆ ಅಮರತ್ವ ನೀಡುವುದು ಅಂದ್ರೆ cinema. Cinema makes us immortal. ನಮ್ಗೆಲ್ಲ ಅಮೃತ ಕುಡಿಸ್ಬಿಡುತ್ತೆ ಸಿನಿಮಾ. ಹಂಗ್ ನೋಡಿದ್ರೆ ಸಿನಿಮಾನು ಒಂದ್ ರೀತಿಯಲ್ಲಿ ಅಮೃತ ವರ್ಷಿಣಿನೇ. ಇವತ್ತು ಈ ಲಿಸ್ಟ್ ನೋಡಿದ್ವಿ, ಪ್ರತಿದಿನ ಬೇರೆ ಬೇರೆ ಕಲೆಗಳನ್ನ ನೀವು ಸಂಭ್ರಮಿಸ್ತಾ ಇದ್ರಲ್ಲ, ಆ ಎಲ್ಲಾ ಕಲೆಗಳ ಸಂಗಮನೇ cinema. It's a bridge of all arts. In fact ನನಗನ್ಸುತ್ತೆ ಅದು ಬ್ರಿಡ್ಜ್ ಮಾತ್ರ ಅಲ್ಲ, ಫ್ರಿಡ್ಜ್ ಕೂಡ. ಯಾಕಂದ್ರೆ ಏನು 4ನೇ ಕ್ಲಾಸಲ್ಲಿ ನಾನು ನೋಡಿದ್ದು ಭೂತೇನ ಮಗ ಅಯ್ಯೋ, ಆ ಪ್ರವಾಹ ಇನ್ನೂ ನನ್ನ ತಲೆಯಲ್ಲಿ ಫ್ರೆಶ್ ಆಗಿ ಹಸಿರು ಹಸಿರಾಗಿದೆಯಲ್ಲ ಅಂದ್ಮೇಲೆ ಸಿನಿಮಾ ಫ್ರಿಡ್ಜ್ ತಾನೆ. ಎಷ್ಟು ಫ್ರೆಶ್ ಆಗಿದೆ ನೋಡಿ. 20 ವರ್ಷಗಳ ಹಿಂದೆ ನೀವು ನೋಡುವಂತಹ ದೃಶ್ಯಗಳು ಇವತ್ತು ನಿಮ್ ತಲೆಯಲ್ಲಿ ಫ್ರೆಶ್ ಆಗಿರುವಂತಹ ಫ್ರಿಡ್ಜ್ ಇದು. ಈ ಫ್ರಿಡ್ಜ್ ಅಲ್ಲಿ ಇರುವಂತಹ ಅದ್ಭುತವಾದಂತಹ ಕೆಲವು ಚಿತ್ರಗಳನ್ನ ನಿಮ್ಮ ದಸರಾ ಚಲನಚಿತ್ರೋತ್ಸವದಲ್ಲಿ ಓಲ್ಡ್ is gold ಅಂತ ತೋರಿಸ್ತಾರೆ. ನಂತರ ಈಗ ಪ್ರಸ್ತುತ ಸುದ್ದಿ ಮಾಡ್ತಿರುವಂತಹ ನಿರ್ದೇಶಕರು ಅವರ ಚಿತ್ರಗಳನ್ನ ಕೆಲವು ಆ ಲಿಸ್ಟ್ ಅಲ್ಲಿ ಇದೆ. ಮತ್ತು ಮುಂದೆ ನಮ್ಮ ಮುಂದಿನ ನಿರ್ದೇಶಕರು ಅವರು ಮಾಡಿರುವಂತಹ ಶಾರ್ಟ್ ಫಿಲ್ಮ್ಸ್ ಇದೆ. ಹೀಗಾಗಿ ಹಿಂದಿನ ಶಕ್ತಿಗಳನ್ನ ಸ್ಮರಿಸ್ಕೊಳ್ತೀವಿ, ಹಿಂದಿನ ಶಕ್ತಿಗಳನ್ನ ಗೌರವಿಸ್ತೀವಿ, ಮುಂದಿನ ಶಕ್ತಿಗಳ ಬಗ್ಗೆ ಎದುರು ನೋಡ್ತಾ ಇದೀವಿ. ಅದೇ ದಸರಾ ಚಲನಚಿತ್ರೋತ್ಸವ ಆಗುತ್ತೆ. ಮುಂದಿನ 10 ದಿನಗಳು ದಯವಿಟ್ಟು ಈ ಚಿತ್ರಮಂದಿರಗಳಿಗೆ ಹೋಗಿ ಈ KANNADA ಚಿತ್ರಗಳನ್ನ ನೋಡಿ. ತಾವೆಲ್ಲರಿಗೂ ಮತ್ತೊಮ್ಮೆ ದಸರಾ ಹಬ್ಬದ ಶುಭಾಶಯಗಳು.
ದಸರಾ ಮಹೋತ್ಸವದ ಅಂಗವಾಗಿ ಮೈಸೂರಿನ ಜನತೆಯ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನೀವೆಲ್ಲರೂ ಕೂಡ ಭಾಷಣ ಕೇಳಕ್ ಬಂದಿಲ್ಲ ಇಲ್ಲಿಗೆ. ನಿಮ್ ರಿಯಾಕ್ಷನ್ ನೋಡಿದ್ರೆ ನೀವು ಯಾರು ಭಾಷಣ ಕೇಳೋರಲ್ಲ, ನಟ ನಟಿಯರನ್ನ ನೋಡ್ಲಿಕ್ಕೆ ಬಂದಿದ್ದೀರಿ, ಸಿನಿಮಾ ನೋಡ್ಲಿಕ್ಕೆ ಬಂದಿದ್ದೀರಿ. ಹಾಗಾಗಿ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ, ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. 4ನೇ ತಾರೀಕಿನಿಂದ 10ನೇ ತಾರೀಕಿನವರೆಗೆ ದೇಶ ವಿದೇಶಗಳ ಪ್ರಶಸ್ತಿ ತಗೊಂಡಿರ್ತಕ್ಕಂಥ ಸಿನಿಮಾಗಳು ಪ್ರದರ್ಶನ ಆಗ್ತವೆ. ನಿಮ್ಮೆಲ್ಲರಿಗೂ ಇದು ಒಂದು ಸುವರ್ಣಾವಕಾಶ. ಅಲ್ಲಿ ಹೋಗಿ ಸಿನಿಮಾ ನೋಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿಯನ್ನ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ನಿಮ್ಮ ಹಳೇ ಕಾಲದ ರಾಜ್ಕುಮಾರ್ ಅವರಿಂದ ಹಿಡಿದು ಇವತ್ತಿನವರೆಗೆ ಇರ್ತಕ್ಕಂಥ ಎಲ್ಲ ನಟ ನಟಿಯರನ್ನ ನೋಡಲಿಕ್ಕೆ ಅವಕಾಶ ಸಿಗುತ್ತೆ. ನಂಬರ್ 1. ನಂಬರ್ 2, ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ದಸರಾ ಮಹೋತ್ಸವದ ಸಂದರ್ಭದಲ್ಲಿ ಸಿನಿಮೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಿನಿಮೋತ್ಸವವನ್ನ ಅತ್ಯಂತ ಸಂತೋಷದಿಂದ ಇವತ್ತು ನಾನು ಉದ್ಘಾಟನೆ ಮಾಡಿದ್ದೇನೆ. ಈಗಾಗಲೇ ರಾಜೇಂದ್ರ ಸಿಂಗ್ ಬಾಬು ಅವರು ಹೇಳದಂತೆ ಮೈಸೂರಿನಲ್ಲಿ ಹಿಂದೆ ನಾನು ಚೀಫ್ ಮಿನಿಸ್ಟರ್ ಆಗಿರುವಾಗ ಹಿಂದಿನ ಬಾರಿ ನಾನು mysuru ನಗರದಲ್ಲಿ ಸಿನಿಮಾ ನಗರಿಯನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅವತ್ತೇ 110 ಎಕರೆ ಜಮೀನನ್ನ ಇಮ್ಮಾವತ್ರ ಕಡ್ಕೊಳ್ಳೋದ ಹತ್ರ ಇರ್ತಕ್ಕಂಥ ಊರಿನಲ್ಲಿ ಅದನ್ನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಮೊನ್ನೆ ಮೀಟಿಂಗ್ ಮಾಡಿ ಇನ್ನೂ 50 ಎಕರೆ ಜಮೀನನ್ನ ಇದಕ್ಕೋಸ್ಕರ ಕೊಡ್ತಾ ಇದ್ದೀವಿ. 160 ಎಕರೆ ಜಮೀನನ್ನ ಇದಕ್ಕೋಸ್ಕರ ಉಡುಪಾಗಿಡ್ತಾ ಇದ್ದೇವೆ. ಒಂದು ಮಾದರಿಯಾದಂಥ ಸಿನಿಮಾ ನಗರಿಯನ್ನ ಮಾಡಬೇಕು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ, ಎಲ್ಲ ಚಿತ್ರರಂಗದಲ್ಲಿರ್ತಕ್ಕಂಥವ್ರು ಎಲ್ಲರ ಉದ್ದೇಶ. ಹಾಗಾಗಿ ಅದನ್ನ ಇನ್ನು 3 ವರ್ಷದೊಳಗಡೆ ಮಾಡಿ ಸಿನಿಮಾ ನಗರಿಯನ್ನ ಮಾಡಿ ಫಿಲ್ಮ್ ಸಿಟಿ ಅಂತ ಇಂಗ್ಲಿಷ್ನಲ್ಲಿ ಹೇಳ್ತಾರೆ, ಫಿಲ್ಮ್ ಸಿಟಿ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಸಿನಿಮಾ ನಗರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಅದಕ್ಕೋಸ್ಕರ ಟೆಂಡರ್ ಕರೆಯೋಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಟೆಂಡರ್ ಕೂಡ ಕರೀತಾ ಇದ್ದೀವಿ. PPP ಮಾಡಲ್ಲಿ ಇದನ್ನ ಮಾಡಿ ಈ ಭಾಗದ ಜನರಿಗೆ ಮತ್ತೆ ಸಿನಿಮಾ ಬೆಳವಣಿಗೆಗೆ ಎಲ್ಲ ರೀತಿಯ ಸಹಕಾರವನ್ನ, ಬೆಂಬಲವನ್ನ ನಮ್ಮ ಸರ್ಕಾರ ಕೊಡ್ತದೆ. ಮೊದಲಿಂದ ಕೊಟ್ಟಿದೆ, ಈಗಲೂ ಕೂಡ ಕೊಡ್ತದೆ. ಈಗಾಗಲೇ ರಾಜೇಂದ್ರ ಬಾಬು ಅವರು ಹೇಳಿದ್ರು, ನಾವೇನೇನು KANNADA ಚಲನಚಿತ್ರಗಳಿಗೆ ಸಹಾಯ ಮಾಡಿದ್ದೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. KANNADA ಚಲನಚಿತ್ರ ಬೆಳೀಬೇಕು, ಹೆಚ್ಚು ಜನಪ್ರಿಯ ಆಗಬೇಕು, ಹೆಚ್ಚೆಚ್ಚು ಸಿನಿಮಾಗಳು ಬರಬೇಕು. ಮತ್ತೆ ಜನ ಇವತ್ತು ಥಿಯೇಟರ್ಗಳಿಗೆ ಹೋಗಿ ನೋಡೋದು ಕಡಿಮೆ ಆಗ್ಬಿಟ್ಟಿದೆ. ಥಿಯೇಟರ್ಗಳಿಗೂ ಹೋಗಿ ನೋಡಿ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ದಸರಾ ಮಹೋತ್ಸವದ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಇವತ್ತು ದಿವಂಗತ ದ್ವಾರಕೀಶ್ ಅವರು, ನಿಮಗೆಲ್ಲ ಗೊತ್ತಿದೆ ದ್ವಾರಕೀಶ್ ಯಾರು ಅಂತಕ್ಕಂಥದ್ದು, ಮೈಸೂರಿನವರೇ ಅವರು. ಅವರು ನಿರ್ಮಾಪಕರಾಗಿದ್ದರು, ನಟರಾಗಿದ್ದರು, ನಿರ್ದೇಶಕರಾಗಿದ್ದರು. ಬಹಳ ಅಪಾರವಾದ ಕೊಡುಗೆಯನ್ನು KANNADA ಚಿತ್ರರಂಗಕ್ಕೆ ಕೊಟ್ಟಿದ್ದಾರೆ. ಅವರ ಜ್ಞಾಪಕಾರ್ಥವಾಗಿ ಈ ವರ್ಷ ದಸರಾ ಸಿನಿಮೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅವರ ದ್ವಾರಕೀಶ್ ಅವರು ಮಕ್ಕಳು ಗಿರಿ ದ್ವಾರಕೀಶ್ ಅವರು ಪ್ರೊಡ್ಯೂಸರ್ ಯೋಗಿ ಗಿರಿ, ಹೆಚ್ಚು ಕಡಿಮೆ ಗಿರಿ ದ್ವಾರಕೀಶ್ ಅವರನ್ನೇ ಇರೋದು. ಯೋಗಿ ಇವರು ನಿರ್ಮಾಪಕರು. ದ್ವಾರಕೀಶ್ ಅವರು Kannada ಚಿತ್ರರಂಗ ಮರೆಯಲಾಗದಂತ ವ್ಯಕ್ತಿ. ಅಪಾರ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು Kannada ಭಾಷೆಗೆ, Kannada ಚಿತ್ರರಂಗಕ್ಕೆ ಬಹಳ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು. ನಾನು ಅವರು ಬಹಳ ಆತ್ಮೀಯವಾಗಿದ್ದಂಥವ್ರು. ದ್ವಾರಕೀಶ್ ಮತ್ತು ನಾನು ಬಹಳ ಆತ್ಮೀಯ, ಒಟ್ಟಿಗೆ ಹೆಲಿಕಾಪ್ಟರ್ mysuru ಬಂದಿದ್ದೆ ನಾನು 83ರಲ್ಲಿ. ರಾಮಕೃಷ್ಣ ಹೆಗ್ಡೆಯವರು ನಮ್ಮ mysuru ಆಗ ಇದ್ದಂಥ ಹೆಲಿಕಾಪ್ಟರ್ನಲ್ಲಿ ದ್ವಾರಕೀಶ್ ಅವರು ನಾನು mysuru ಬಂದು ಮೈಸೂರಿನಲ್ಲಿ ಒಂದು ಸಿನಿಮಾ ಡ್ಯಾನ್ಸ್ ರಾಜ ಡ್ಯಾನ್ಸ್. ಈಗ ಅವ್ರ ಮಕ್ಕಳು ಅವ್ರ ಹೆಸರನ್ನ ಉಳಿಸ್ತಕ್ಕಂಥ, ದ್ವಾರಕೀಶ್ ಅವರು ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಲಿ ಅಂತೇಳಿ ಹಾರೈಸಿ, ದ್ವಾರಕೀಶ್ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.